ಆನೇಕಲ್ ತಾಲೂಕಿನ ನೆರಿಗಾ ಗ್ರಾಮದಲ್ಲಿ ನೆರಿಗಾ gramapanchayath 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನ ಆಯೋಜಿಸಲಾಗಿತ್ತು. ಇನ್ನು ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನ ನೆರಿಗಾ gramapanchayath ಅಧ್ಯಕ್ಷೆ ವೇದ ಕೇಶವಮೂರ್ತಿರವರು ವಹಿಸಿದ್ರು. ಇನ್ನು ಗ್ರಾಮ ಸಭೆಯಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳು ಮತ್ತು ಇಲಾಖಾ ಅಧಿಕಾರಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ gramapanchayath ವತಿಯಿಂದ ವೀಲ್ ಚೇರ್ ವಿತರಣೆ ಮಾಡಲಾಯಿತು. ಇನ್ನು ಗ್ರಾಮ ಸಭೆಯಲ್ಲಿ ನೆರಿಗಾ gramapanchayath ಯ ಉಪಾಧ್ಯಕ್ಷ ಶ್ರೀನಿವಾಸ್, ನೆರಿಗಾ gramapanchayath ಮಾಜಿ ಅಧ್ಯಕ್ಷರಾದ ಮುನಿರಾಜು ಹಾಗೂ ಪಿಡಿಒ ಕಾಂತರಾಜು, ಪಂಚಾಯಿತಿ ಸದಸ್ಯರು, ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ಈ ದಿನ ನಮ್ಮ ನೆರ್ಗಾ ಗ್ರಾಮ ಪಂಚಾಯಿತಿಯಲ್ಲಿ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಎಲ್ಲ ಇಲಾಖೆಯವರು ಬಂದು ತಮ್ಮ ತಮ್ಮ ಮಾಹಿತಿಯನ್ನು ಸಾರ್ವಜನಿಕರಿಗೆ ತಿಳಿಸಿದ್ದಾರೆ. ಮತ್ತು ನಮಗೆ ವಾರ್ಡ್ ಸಭೆಯಲ್ಲಿ ತುಂಬ ಅರ್ಜಿಗಳು ಬಂದಿದೆ. ಸಾರ್ವಜನಿಕರ ಸಮಸ್ಯೆಗಳನ್ನು ನಾವು ಹಂತ ಹಂತವಾಗಿ ಇದು ಬಗೆಹರಿಸೋದಕ್ಕೆ ನಾವು ನಮ್ಮ ಪಂಚಾಯತಿ ವತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ. ಎಲ್ಲ ನಮ್ಮ ನೆರ್ಗಾ gramapanchayath ಎಲ್ಲ ಸದಸ್ಯರು ಮತ್ತು ನಮ್ಮ PDO ಸಾರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ತುಂಬ ನಮಗೆ ಸಹಕಾರ ನೀಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
2024-25ನೇ ಗ್ರಾಮ ಸಭೆಯನ್ನು ನೆರಗ ಗ್ರಾಮ ಪಂಚಾಯಿತಿಯಲ್ಲಿ ಶ್ರೀಮತಿ ವೇದಾ ಕೇಶವಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಸಭೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನದಾಗಿ ಆಗಮಿಸಿ ಮತ್ತು ಎಲ್ಲ ತಾಲೂಕಿನ ಇಲಾಖಾವಾರು ಅಧಿಕಾರಿಗಳು ಆಗಮಿಸಿ ಅವರ ಇಲಾಖೆಯಲ್ಲಿ ಏನೇನು ಸೌಲಭ್ಯ ಸಿಗಬಹುದು ಅಂತೇಳಿ, ಸಾರ್ವಜನಿಕರಿಗೆ ಸಿಗುತ್ತೆ ಅಂತೇಳಿ ವಿಸ್ತಾರವಾಗಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಈ ಒಂದು ಸಭೆಗೆ ಎಲ್ಲ ನನ್ನ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳು ಎಲ್ಲರೂ ಕೂಡ ಈ ಸಭೆಗೆ ಆಗಮಿಸಿ ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗೂ ಮತ್ತು ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಆದಂಥ ಕಾಂತರಾಜ್ ಅವರು, ಸಿಬ್ಬಂದಿ ವರ್ಗದವರು ಎಲ್ಲ ಸಹ ಶ್ರಮವಹಿಸಿ ಈ ಒಂದು ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಡಲು ಎಲ್ಲರೂ ಸಹಕಾರ ನೀಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಅಧ್ಯಕ್ಷರ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ನಾವು ಇದಕ್ಕೆ ಮುಂಚೆ ವಾರ್ಡ್ ಸಭೆಗಳನ್ನು ಮಾಡಿದ್ವಿ. ಆ ವಾರ್ಡ್ ಸಭೆಗಳಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಏನೇನು ಸಮಸ್ಯೆ ಇದೆ ಅಂತೇಳಿ ನಾವು ಅರ್ಜಿಗಳನ್ನು ಸ್ವೀಕರಿಸಿದ್ದೀವಿ. ಅದಕ್ಕೆ
ವಿಶೇಷಪ್ಪ ಏನಂದ್ರೆ, ನಮ್ಮ ಗ್ರಾಮ ಸಭೆಗಳ ಉದ್ದೇಶ ಏನಂದ್ರೆ, ನಮ್ಮ ಗ್ರಾಮಗಳಲ್ಲಿ ಚರಂಡಿ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ಎಲ್ಲ ಕುಂದುಕೊರತೆಗಳ ಬಗ್ಗೆ ನಾವು ಗ್ರಾಮ ಸಭೆಯಲ್ಲಿ ನಾವು ಅದನ್ನು ಯಾವ ರೀತಿ ಮನ್ಸ್ಕೊಬೇಕು, ಯಾವ ರೀತಿ ಅನುಮೋದನೆ ತಗೊಬೇಕು, ಜನಗಳನ್ನ ಕಷ್ಟ ಸುಖ ಯಾವ ರೀತಿ ನಾವು ಕೇಳಿದ್ರೆ ನಮಗೆ ಅದನ್ನು ಯಾವ ರೀತಿ ಇಲಾಖೆಯಿಂದ ನಾವು ಕೊಡಿಸ್ಬೋದು ಅಂತೇಳಿ ಈ ಒಂದು ಗ್ರಾಮ ಸಭೆ ಅಂತ ನಡೆಸ್ತೇವೆ.
ಅಧ್ಯಕ್ಷರು, ನಿಮ್ಮ ಉಪಾಧ್ಯಕ್ಷರು ಗ್ರಾಮ ಸಭೆ ಯಶಸ್ವಿಯಾಗಿ ನಡೆಸ್ಕೋತಾರೆ. ವಿವಿಧ ಇಲಾಖೆಯಿಂದ ಯಾವ ಯಾವ ಮುಖ್ಯಾಧಿಕಾರಿಗಳು ಎಷ್ಟು ಬಂದ್ರೆ ಹೇಳಿ ನೋಡೋಣ ನಿಮ್ಮ ಮಾಜಿ ಅಧ್ಯಕ್ಷ.
ನಮ್ಮ ಕೆಲವು ಇಲಾಖೆಗಳಿಂದ ಈಗ ಆಹಾರ ಇಲಾಖೆಯಿಂದ ಬಂದಿದ್ರು, ಮತ್ತೆ ಕಂದಾಯ ಇಲಾಖೆಯಿಂದ ಬಂದಿದ್ರು.
ಹಾಂ, ಯಾರ ಕಂದಾಯಕ್ಕೆ RI ಬಂದಿರ, DT ಬಂದಿರ, ಇಲ್ಲ ತಾಲೂಕು ದಂಡಾಧಿಕಾರಿ ಬಂದಿರ?
ನಮ್ಮ ಕಂದಾಯ ಇಲಾಖೆಯಲ್ಲಿ ನಮ್ಮ ಧ್ವಂಸನ ವೃತ್ತದ ಗ್ರಾಮ ಲೆಕ್ಕಾಧಿಕಾರಿಗಳು ನಾಗರಾಜು ಮತ್ತು
ಇವತ್ತು ಬಂದಿದ್ರು ಅಂತ ಹೇಳಿದ್ರೆ ನೀವು ಹೇಳಿದ್ರಿ ವೇದಿಕೆಯಲ್ಲಿ ಅವ್ರು ಇಲ್ಲಿ ಬರಲ್ಲ, ವಾರಕ್ಕೆ ಒಂದು ಸರ್ತಿನೂ ಬರಲ್ಲ ಅಂದ್ರೆ ನಿಮ್ ಕಾಯಮಾಗ ಅವ್ರು ಇಲ್ಲೇ ಇರ್ಬೇಕಂತ ಸಂಬಳ ಕೊಡೋದು.
ಅಲ್ಲ ಅಲ್ಲ, ಆ ಉದ್ದೇಶ ನಾನು ಬರಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಧ್ವಂಸನದಲ್ಲಿ ಆಫೀಸ್ ಓಪನ್ ಮಾಡ್ಕೊಂಡಿದ್ದಾರೆ.
ಹಾಂ, ಹೇಳಿ ಸರ್.
ಧ್ವಂಸನದಲ್ಲಿ ಆಫೀಸ್ ಓಪನ್ ಮಾಡ್ಕೊಂಡಿರೋದ್ರಿಂದ ನಾನು ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಅಂದಾಗ ಚಿಕ್ಕದಾಸರಹಳ್ಳಿ ಕಾರ್ಯಕ್ರಮದಲ್ಲಿ ನಾನು ಮಾನ್ಯ ತಹಸೀಲ್ದಾರ್ ಕಡೆಯಿಂದ ಆದೇಶ ಮಾಡಿಸಿದ್ದೆ, ನಾಳೆಯಿಂದನೇ ನೀವು ಆಯಾ ವೃತ್ತಕ್ಕೆ ನೀವು ಹೋಗಿ ಅಲ್ಲಿ ಕೆಲಸ ನಿರ್ವಹಿಸಬೇಕು ಅಂದಾಗ.